Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D Creation YouTube channel. Friends, Annabhagya ಯೋಜನೆಯ ಅಕ್ಕಿ ಹಣಕ್ಕೋಸ್ಕರ ಎಲ್ಲರೂ ತುಂಬಾ ವೆಯ್ಟ್ ಮಾಡ್ತಿದ್ದೀರಾ ಫ್ರೆಂಡ್ಸ್. ಎಲ್ರಿಗೂ ಐದು ಕೆ ಜಿ ಅಕ್ಕಿ ಸಿಕ್ಕಿದೆ ಸರ್ಕಾರದ ಕಡೆಯಿಂದ. ಆದರೆ ಅನ್ನಭಾಗ್ಯ ಯೋಜನೆ ಅಮೌಂಟ್ ಏನಿದೆ ಅಕ್ಕಿ ಹಣ, ಅದು ಯಾರಿಗೂ ಕೂಡ ಸ್ಯಾಂಕ್ಷನ್ ಆಗಿಲ್ಲ ಫ್ರೆಂಡ್ಸ್. ಯಾಕೆ ಇಷ್ಟೊಂದು ಸರ್ಕಾರದಿಂದ ಈ ತಿಂಗಳು ತಡ ಆಗಿದೆ ಅಮೌಂಟು ಸ್ಯಾಂಕ್ಷನ್ ಆಗೋಕ್ಕೆ? ಹಾಗೆಯೇ ಯಾರಿಗೆಲ್ಲ ಅಕ್ಕಿ ಹಣ ಜಮಾ ಆಗುತ್ತೆ ಮತ್ತು ಯಾವಾಗ ಜಮಾ ಆಗುತ್ತೆ ಅಂತ ಒಂದು ಬಿಗ್ ಅಪ್ಡೇಟ್ ಬಂದಿದೆ, ನಾನು ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಿದ್ದೀರ, ದಯವಿಟ್ಟು ಅಲ್ಲಿ ಬರ್ತಾರೋ ಬೆಲ್ಲೈಕನ್ನ ಜಸ್ಟ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಫುಲ್ ಮಾಹಿತಿ ಸಿಗುತ್ತೆ. ಮತ್ತು ವೀಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಏನಕ್ಕೆ ಇಷ್ಟೊಂದು ತಡ ಆಗಿದೆ ಬಿಡುಗಡೆ ಆಗೋದು ಅಂದರೆ ನಿಮಗೆ ಗೊತ್ತಿದೆ ಫ್ರೆಂಡ್ಸ್, ಕರ್ನಾಟಕದಲ್ಲಿ B P L card filtering process ನಡೀತಾಯಿತ್ತು. ಅಂದರೆ ತುಂಬ ರೇಷನ್ ಕಾರ್ಡ್, ಫೇಕ್ ರೇಷನ್ ಕಾರ್ಡ್ಗಳನ್ನ ಸರ್ಕಾರದಿಂದ ಸ್ವತಃ ಒಂದು ಸಲ ಅದನ್ನ ಚೆಕ್ ಮಾಡಿ ರದ್ದು ಮಾಡ್ತಿದ್ರು. ಯಾರ್ದ್ಯಾರ್ದು fake B P L card ಇದೆ ಅಂಥ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಸುಮಾರು ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗಿದೆ ಸರ್ಕಾರದ ಕಡೆಯಿಂದನೇ. ಮತ್ತು ಅವ್ರು ಯಾರಿಗೂ ಈ ತಿಂಗಳಿಂದ ಅಕ್ಕಿ ಅಲ್ಲ, ನಿಮ್ಮೆಲ್ರಿಗೂ ಗೊತ್ತು. ಏನಕ್ಕೆ ರದ್ದಾಗಿದೆ ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಮಾಡಿದ್ದೀನಿ, ನೀವು ಒಂದು ಸಲ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ ಯಾಕೆ ರದ್ದಾಗಿದೆ, ಕಾರಣಗಳೇನು ಅಂತ ಫುಲ್ಲು ಕ್ಲಿಯರಾಗಿ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಆ ಕಾರಣದಿಂದ ಸ್ವಲ್ಪ ತಡ ಆಗ್ತಿದೆ ಹಣ ಬಿಡುಗಡೆ ಮಾಡಿದ್ದು. ಅದು ಫಿಲ್ಟ್ರಿಂಗ್ ಪ್ರೋಸೆಸ್ ಮುಗ್ದು ಇವಾಗ ಒಂದು ಟೂ ತ್ರೀ ಡೇಸ್ ಆಗಿದೆ ಫ್ರೆಂಡ್. ಸುಮಾರು ಎಷ್ಟು ಒಂದು ಹತ್ತರಿಂದ ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗಿದೆ ಅಂತ ಹೇಳಿದೆ. ಅಂಥವ್ರಿಗೆ ಅಕ್ಕಿ ಹಣ ಆಗಲಿ ಮತ್ತು ಅಕ್ಕಿ ಆಗಲಿ ಸರ್ಕಾರದಿಂದ ಯಾವುದೇ ರೀತಿ ಸಿಗಲ್ಲ. ಉಳಿದವ್ರಿಗೆ ಯಾಕೆ ಅಕ್ಕಿ ಹಣ ಬಿಡುಗಡೆ ಆಗಿಲ್ಲ ಅಂತ ನೋಡೋದಾದರೆ ಫ್ರೆಂಡ್ಸ್, ನಾನು ಹೇಳಿದಂಗೆ ಫಿಲ್ಟ್ರಿಂಗ್ ಪ್ರೋಸೆಸ್ಸು ನಡೀತಾ ಇತ್ತು. ಆ ಕಾರಣದಿಂದ ಹಣ ಬಿಡುಗಡೆ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ನಿಮಗೆ ನಾಳೆ ಸೋಮವಾರ ಬೆಳಗ್ಗೆಯಿಂದ ಅಕ್ಕಿ ಹಣ ಬಿಡುಗಡೆ ಆಗೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಟ್ರಾನ್ಸಾಕ್ಷನ್ ಪ್ರೋಸೆಸ್ಸು ಎಲ್ಲ ಜಿಲ್ಲೆಯವ್ರಿಗೂ ಕೂಡ ನಾಳೆ ಅಕ್ಕಿ ಹಣ ಸ್ಯಾಂಕ್ಷನ್ ಆಗುತ್ತೆ ಫ್ರೆಂಡ್ಸ್. ನಾಳೆ ಬಿಡುಗಡೆ ಮಾಡಿಕೊಡ್ತೀವಿ ಅಂತ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಇದು ಕೇಂದ್ರ ಸರ್ಕಾರದಿಂದ ಬಂದಿರೋ ಅಪ್ಡೇಟು. ಆದ್ದರಿಂದ ಯಾವುದೇ ರೀತಿ ಡೌಟ್ ಬೇಡ ನಿಮಗೆ. ನೂರಕ್ಕೆ ನೂರು ಪರ್ಸೆಂಟ್ ನಾಳೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ ಫ್ರೆಂಡ್. ಯಾರೆಲ್ಲ ಅಕ್ಕಿ ತಗೊಂಡಿದ್ದೀರೋ ಅವ್ರಿಗೆ ಮಾತ್ರ. ನೀವೇನಾದ್ರು ಅಕ್ಕಿ ಏನಾದ್ರು ತೊಗೊಂಡಿಲ್ಲ ಅಂದರೆ ಆ ತಿಂಗಳದು ಅಕ್ಕಿ ಹಣ ನಿಮ್ಗೆ ಜ ಜಮಾ ಆಗಲ್ಲ ಫ್ರೆಂಡ್ಸ್. ಇವಾಗ ಸರ್ಕಾರದಿಂದ ಸ್ಟ್ರಿಕ್ಟು ರೂಲ್ಸು ಮಾಡಿದ್ದಾರೆ. ನೀವೇನಾದರೂ ಅಕ್ಕಿ ತಗೋತಿಲ್ಲ ಆರು ತಿಂಗಳು ಅಥವಾ ಒಂದು ತಿಂಗಳು ತೊಗೊಳ್ಳಿಲ್ಲ ಅಂದರೂ ಆ ತಿಂಗಳದು ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ನಿಮಗೆ ಜಮಾ ಆಗೋದಿಲ್ಲ. ಯಾರೆಲ್ಲ ಇನ್ನೂ ಅಕ್ಕಿ ತೊಗೊಂಡಿಲ್ಲ ಫ್ರೆಂಡ್ಸ್, ಅವರೆಲ್ಲ ಹೋಗಿ ನಿಮ್ಮ ರೇಷನ್ ಅಂಗಡಿಗಳಲ್ಲಿ ಅಕ್ಕಿ ತೊಗೊಳ್ಳಿ. ಅಕ್ಕಿ ತೊಗೊಂಡ್ರೆ ಮಾತ್ರ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಜಮಾ ಆಗೋದು.
ಮತ್ತು ನಾಳೆ ಸೋಮವಾರ ಬೆಳಿಗ್ಗೆಯಿಂದನೇ ಟ್ರಾನ್ಸಾಕ್ಷನ್ ಪ್ರೊಸೆಸ್ ಸ್ಟಾರ್ಟ್ ಆಗ್ತಿದೆ. ಹಣ ಜಮಾ ಆಗುತ್ತೆ ಎಲ್ಲ ಜಿಲ್ಲೆಯವ್ರಿಗೂ. ಏನು ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friends.